ಜೈ ಜಿನೇಂದ್ರ. ನನ್ನ ಹೆಸರು ಶಾರ್ವಿ ಜೈನ್. ನಾನು ಇವತ್ತು ಬಾಹುಬಲಿ ಬಾಹುಬಲಿ ಸ್ವಾಮಿಯ ಜೀವನದ ಬಗ್ಗೆ ಸ್ವಲ್ಪ ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ. ಜೈನ ಧರ್ಮದ ಮೊದಲನೇ ತೀರ್ಥಂಕರರಾದ ಋಷಭನಾಥರ ಪುತ್ರನೇ ಬಾಹುಬಲಿ. ಇವ ಇವರಿಗೆ ಋಷಭನಾಥರಿಗೆ ಸುನಂದ ಮತ್ತು ಯಶಸ್ವತಿ ಎಂಬ ಇಬ್ಬರು ಪತ್ನಿಯರು. ಇವರಿಂದ ನೂರು ಜನ ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಜನಿಸಿದರು. ಬಾಹುಬಲಿ ಸುನಂದೆಯ ಪುತ್ರ. ಋಷಭನಾಥರಿಗೆ ವೈರಾಗ್ಯ ಉಂಟಾಗಿ ಮಕ್ಕಳಿಗೆ ರಾಜ್ಯವನ್ನು ಹಂಚಿ ತಪಸ್ಸಿಗೆ ತೆರಳಿದರು. ಸಕಲ ಕರ್ಮಗಳನ್ನು ಜಯಿಸಿ ಕೈವಲ್ಯ ಜ್ಞಾನ ಪಡೆದರು. ಇವರೇ ಪ್ರಥಮ ಪುತ್ರನಾದ ಭರತನು. ದಿಗ್ವಿಜಯವನ್ನು ಮುಗಿಸಿ ಬರುವಾಗ ಆತನ ಚಕ್ರರತ್ನವು ಪುರಪ್ರವೇಶ ಮಾಡಲಿಲ್ಲ. ಭರತನು ತನ್ನ ತಮ್ಮಂದಿರಿಗೆ ಜಯಿಸಲಿಲ್ಲವೆಂದು ಪುರೋಹಿತರು ತಿಳಿಸಿದರು. ತಮ್ಮಂದಿರಿಗೆ ಈ ವಿಷಯ ತಿಳಿದಾಗ ಬಾಹುಬಲಿಯನ್ನು ಉಳಿದು ಇತರರು ತ ತಂದೆಯ ಬಳಿ ಹೋಗಿ ದೀಕ್ಷೆ ಪಡೆದರು. ಬಾಹುಬಲಿಯು ತಂದೆಯ ಹೊರತು ಇನ್ನು ಯಾರಿಗೆ ತಲೆ ಬಾಗುವುದಿಲ್ಲವೆಂದು, ತಂದೆ ತಂದೆಯಿಂದ ತನಗೆ ಹೊರತ ರಾಜ್ಯವನ್ನು ಕೊಡುವುದಿಲ್ಲವೆಂದು, ಇದಕ್ಕೆ ಯುದ್ಧಕ್ಕೆ ಸಹ ಸಿದ್ಧವೆಂದು ಹೇಳಿ ಕಳಿಸಿದನು. ಇಬ್ಬರು ವಜ್ರದೇಹಿಗಳಾಗಿರುವುದರಿಂದ ಇಬ್ಬರು ಇಬ್ಬರ ಮಧ್ಯೆ ಮಾತ್ರ ಯುದ್ಧ ನಡೆಯಿತು. ದೃಷ್ಟಿಯುದ್ಧ, ಮಲ್ಲಯುದ್ಧ, ಜಲಯುದ್ಧ ನಡೆದವು. ಇದರಲ್ಲಿ ಅಪ್ರಥಮನಾದ ವೀರನಾದ ಬಾಹುಬಲಿಯು ಗೆದ್ದನು. ಧನ್ಯವಾದಗಳು.